Kalaburagi ನಗರ ಹಾಗೂ ಜಿಲ್ಲಾ ಪೊಲೀಸ್ ಮತ್ತು ಪೊಲೀಸ್ ತರಬೇತಿ ಕಾಲೇಜು ನಾಗನಹಳ್ಳಿ ಕೆಎಸ್ಆರ್ಪಿ ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಕಲಬುರ್ಗಿ ಪೊಲೀಸ್ ರನ್ ಮ್ಯಾರಥಾನ್ ಅನ್ನು police commissioner doctor Sharanappa SD Addur Srinivasulu, DCP Kanika Sikarwal ಇಂದು ಚಾಲನೆ ನೀಡಿದರು. ಮ್ಯಾರಥಾನ್ನಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅಪಾರ ಸಂಖ್ಯೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಉತ್ಸಾಹದಿಂದ ಹೆಜ್ಜೆ ಹಾಕಿದರು. ಭಾನುವಾರ ಬೆಳಿಗ್ಗೆ 6 ಗಂಟೆಗೆ ನಗರದ ಡಿಎಆರ್ ಹೆಲಿಪ್ಯಾಡ್ನಿಂದ ಆರಂಭಗೊಂಡ ಮ್ಯಾರಥಾನ್ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತ ಮಾರ್ಗವಾಗಿ ಆಳಂದ ನಾಕ, ಜಗತ್ ಸರ್ಕಲ್ ಮೂಲಕ ಒಟ್ಟು 10 ಕಿಲೋಮೀಟರ್ ಮ್ಯಾರಥಾನ್ ರನ್ ಡಿಎಆರ್ ಮೈದಾನಕ್ಕೆ ತಲುಪಿದರು. ನಂತರ ಮ್ಯಾರಥಾನ್ನಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು.
ಮುಂದೆ ಎಲ್ಲ ಸೈಡಿ ಸೈಡಿ ಬನ್ನಿ. ಕಾಲೇಜ್ ನಾಗನಹಳ್ಳಿ, ಕೆಎಸ್ಆರ್ಪಿ ಹಾಗೂ ಇತರೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವವನ್ನ ಮನೋಜ್ ಚೆಟ್ಟಿನಾಡ್ ಸಿಮೆಂಟ್ ಹಾಗೂ ಅವರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ವೇದಿಕೆ ಹತ್ತಿರ ಬರಬೇಕಾಗಿ ನಾನು ಕೇಳ್ಕೊಳ್ತೀನಿ. ACP North, DCP crime and Mahesh Meganur ಸಾಹೇಬರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ, ಶ್ರೀ ಗುರುನಾಥ್ ಸಾಹೇಬರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೊಡ್ತೇನೆ. ಓಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳು ಸರ್ ಅಲ್ಲಿ
Sir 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 sir.
ಇದಾದ ನಂತರ 5K ನಲ್ಲಿ ತಂಗೆಮ್ಮ ಗೌರವ ಬಿ ಅವರು, ತಂಗೆಮ್ಮ ಅವರು. ಮೂರನೇ ಸ್ಥಾನ ಪಲ್ಲವಿ ಸೀತಾಪುರದವರು, ಅತ್ಯಂತ ಉತ್ಸುಕರ. ಇದಾದ ನಂತರ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀವಿ. ಮೊದಲನೇದಾಗಿ ಶ್ರೀ ಮಹಾ ಸರಿ ಸರಿ, ಇಲ್ಲಿ ತಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸಮೀರ್, ಸಮೀರ, ತೇಜು ವಿಕಾಸ, ತೇಜು ವಿಕಾಸ್ PTC ನಾಗನಹಳ್ಳಿಯಿಂದ ಪಾರ್ಟಿಸಿಪೇಟ್ ಮಾಡಿರ್ತಾರೆ. Sharanappa Vishwakarma. First, second, third ಎಲ್ಲ ಪ್ರೈಸ್ ಪಾರ್ಟಿಸಿಪೆಂಟ್ಸ್ ಎಲ್ಲ. ಬೀರೇಗೌಡ, ಶರಣಪ್ಪ ವಿಶ್ವಕರ್ಮ, ಶರತ್ ಬಿ, ಎಲ್ಲ 5K 10K ಎಲ್ಲ ಪಾರ್ಟಿಸಿಪೆಂಟ್ಸ್. ರಮ್ಯಾ ಸೂರ್ಯಕಾಂತ್. ಏನ್ ಪಾರ್ಟಿಸಿಪೆಂಟ್ 10K participant, ಇದೇನು ಪ್ರೈಸ್ ವಿನ್ನರ್ಸ್ ಇಲ್ಲೇ ಇರಬೇಕು. 10K prize, 10K ನಾಯಕ ವೀರೇಶ್ ಕುಂಬಾರ, ವೀರೇಶ ಹೇಳಿದ್ರು, Shivaraj, Arjun Chauhan, Vishwanath SH, Sachin KJ, Jai Bhim, Rajkumar, Siddesh Walikar. ಈ ಒಂದು ಓಟದಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಸಹಿತ ಪಾರ್ಟಿಸಿಪೇಟ್. ಸ್ವಲ್ಪ ಇಲ್ಲಿ ವೇದಿಕೆಯಲ್ಲಿ ನಮ್ಮ ಎಡಭಾಗ, ನನ್ನ ಎಡಭಾಗದ ಹತ್ರ ಬರ್ಬೇಕು. ಅವರು ಚಂದ್ರಶೇಖರ್ ACP ನಾರ್ ಸಾಹೇಬರು. ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಎಲ್ಲ PE teachers ಧನ್ಯವಾದ. ನಮ್ಮ PE teachers ಬರ್ಲಿ ಬರ್ಲಿ, ಅವಾಗಲೇ ತಕೊಂಡ್ರಲ್ಲ ಸರ್, ಬರ್ಲಿ. ಈ ಒಂದು ಪ್ರಾಯೋಜಕ ನೀಡಿರ್ತಾರೆ, ಅವರಿಗೆ ಸನ್ಮಾನವನ್ನ ಮಾನ್ಯ ಪೊಲೀಸ್ ಆಯುಕ್ತರು ರಘುಜಿ ಸರ್ ಮತ್ತು ನಂದಿನಿ ರಘುಜಿ ಮೇಡಮ್ ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಮತ್ತು ನಮ್ಮ ಆಯುಕ್ತಾಲಯದ ಪರವಾಗಿ ಹೃತ್ಪೂರ್ವಕ.
Bureau report, B Alert News.